ಇದು ರಾಜ್ಯದಲ್ಲಿರುವಂಥ ಬ್ರಾಹ್ಮಣ ಸಮುದಾಯಕ್ಕೆ ಸಿದ್ದರಾಮಯ್ಯನವರ ಸರ್ಕಾರ ಮಾಡಿದಂಥ ಅವಮಾನ. ಸಿದ್ದರಾಮಯ್ಯನಲ್ಲ ಕ್ಯಾಬಿನೆಟ್ ಅಲ್ಲಿರುವಂಥ ಮಂತ್ರಿಗಳು, ಬ್ರಾಹ್ಮಣ ಮಂತ್ರಿಗಳು ಇದ್ರ ಬಗ್ಗೆ ರಿಯಾಕ್ಷನ್ ಇದುವರೆಗೂ ಯಾರೂ ಮಾಡಿಲ್ಲ. ಅವರು ಮಂತ್ರಿಗಳಿರ್ಬೋದು, MLAಗಳಿರ್ಬೋದು, ಅವರು ಅದು ರಾಜೀನಾಮೆ ಕೊಡಬೇಕು. ಇಂಥ ಒಂದು ಅವಮಾನ ಮಾಡಿರುವಂಥ ವಿಚಾರ. ನಾಳೆ ಬಟ್ಟೆ ಇಟ್ಕೊಂಬರ್ಬೇಡ, ಓಲೆ ಇಟ್ಕೊಂಬರ್ಬೇಡ, ತಾಲಿ ಅವ್ರಿಗೆ ನಮ್ಮ ತಾಲಿ ಹೆಂಗೋ ಅವ್ರಿಗೂ ಒಂಥರ ಅವರ ಇದರಲ್ಲಿ ವಿಚಾರದಲ್ಲಿ ಜನಿವಾರನೂ ಕೂಡ ಅಷ್ಟೇ ಪವಿತ್ರತೆ ಇರ್ತತೆ ಅನ್ಸುತ್ತೆ. ಯಾಕಂದ್ರೆ ಏನು ಜನಿವಾರನ ಏನು ದಾರೆಗೆ ಹೋಗಿ ಹಾಕೊಂಬರಕ್ಕಾಗಲ್ಲ ಅವರು. ಅದಕ್ಕೇನೋ ಉಪನಯನ ಏನೇನೋ ಇರ್ತತೆ, ಅದೆಲ್ಲ ಪೂಜೆ ಪುರಸ್ಕಾರ ಸಂಪ್ರದಾಯ ಇವತ್ತಿಂದ ಅಲ್ಲ, ಸಾವಿರಾರು ವರ್ಷದ ಹಿಂದೆಯಿಂದ ಇತಿಹಾಸ ಇರ್ತಕ್ಕಂಥ ಒಂದು ಪರಂಪರೆ. ನಾವು ಉಡ್ದಾರ ಹಾಕಂತೀರಿ, ಒಕ್ಕಲಿಗರೆಲ್ಲ ಉಡ್ದಾರ ಹಾಕಂತೀರಪ್ಪ, ಲಿಂಗಾಯತರು ಲಿಂಗದಾರ ಹಾಕಂತಾರೆ, ಬ್ರಾಹ್ಮಣರು ಜನಿವಾರ ಹಾಕಂತಾರೆ. ಇದು ಕಟ್ಟಾದ್ಮೇಲೆ ಇನ್ನ ಲಿಂಗನೂ ಕಿತ್ತಾಕ್ಬೇಕು, ಒಕ್ಕಲಿಗರ ಹಾಕುವಂಥ ಉಡ್ದಾರನೂ ಕಿತ್ತಾಕ್ಬೇಕು. ಅಂದ್ರೆ ಸಿದ್ದರಾಮಯ್ಯನವ್ರಿಗೆ ಹಿಂದೂಗಳ ಬಗ್ಗೆ ಎಷ್ಟು ಕೋಪ ಇದೆ ಅನ್ನೋದು ಫಸ್ಟ್ ಸ್ಯಾಂಪಲನ್ನು ತೋರಿಸಿದ್ದಾರೆ. ನೆಕ್ಸ್ಟು ಲಿಂಗಾಯತರಿಗೂ ತೋರಿಸ್ತಾರೆ, ಒಕ್ಕಲಿಗರಿಗೂ ತೋರಿಸ್ತಾರೆ. ಯಾರ ಈ ಜನಿವಾರನ ನನಗೆ ಗೊತ್ತಿರೋ ಪ್ರಕಾರ ಬರೀ ಬ್ರಾಹ್ಮಣರಂತಲ್ಲ ಹಾಕೋದು, ರಾಜಗಳು ಹಾಕ್ತಾರೆ, ಆಚಾರ ಹಾಕ್ತಾರೆ, ಮರಾಠರು ಹಾಕ್ತಾರೆ.
ಆಚಾರ ಮರಾಠಿ. ಮರಾಠಿ.
ಎಲ್ಲರಿಗೂ ಅವಮಾನ. ಅಂದರೆ ಇಡೀ ಜನಿವಾರ ಹಾಕುವಂಥ ಸಮುದಾಯ ಬ್ರಾಹ್ಮಣರೊಬ್ಬರೇ ಅಲ್ಲ, ಭಾಳಷ್ಟು ಒಂದು ಸುಮಾರು ಒಂದು 20-30 ಜಾತಿಗಳವರು ಈ ಜನಿವಾರವನ್ನು ಹಾಕ್ತಾರೆ, ಸಂಪ್ರದಾಯದ ಪ್ರಕಾರ ಹಾಕ್ತಾರೆ. ಅವರೆಲ್ಲರಿಗೂ ಸಿದ್ದರಾಮಯ್ಯ ಅವಮಾನ ಮಾಡಿದ್ದಾನೆ.